ಭೀಮಾ ನದಿ ತುಂಬಿ ಹರಿತಾ ಇದೆ. ಇದರ ಪರಿಣಾಮ ರಾಯಚೂರಿಗೂ ಕೂಡ ಇದರ ಎಫೆಕ್ಟ್ ತಟ್ಟಿರುವಂತದ್ದು. ರಾಯಚೂರು ತಾಲೂಕಿನ ಕಾಡ್ಲೂರು ಬಳಿ ಕೃಷ್ಣಾ ನದಿ ಜೊತೆ ಭೀಮಾ ನದಿ ಕೂಡ ಸಂಗಮ ಆಗುತ್ತೆ. ಹೀಗಾಗಿ ಆ ಕೃಷ್ಣಾ ನದಿ ಸದ್ಯ ತುಂಬಿ ಹರಿತಾ ಇದೆ. ದೃಶ್ಯದಲ್ಲಿ ತಾವು ನೋಡ್ಬೋದು ಯಾವ ರೀತಿ ಕೃಷ್ಣಾ ನದಿ ತುಂಬಿ ಹರಿತಾ ಇದೆ ಅನ್ನುವಂಥದ್ದು ದೃಶ್ಯದಲ್ಲಿ ಕಾಣಸಿಗುತ್ತೆ. ಅಂದ್ರೆ ಆ ಭೀಮಾ ನದಿಗೆ ಸುಮಾರು ಐದು ಲಕ್ಷಕ್ಕೂ ಅಧಿಕ ಕ್ಯೂಸೆಕ್ ನೀರನ್ನ ಸದ್ಯ ಬಿಡುಗಡೆ ಮಾಡಲಾಗಿರುವಂಥದ್ದು. ಇದೇ ಕಾರಣಕ್ಕಾಗಿ ಎಲ್ಲೊಂದು ಕಡೆ ಏನು ಕೃಷ್ಣಾ ನದಿ ಜೊತೆ ಭೀಮಾ ನದಿ ಸಂಗಮ ಆಗುತ್ತೆ. ಹೀಗಾಗಿ ಸದ್ಯ ಕೃಷ್ಣಾ ನದಿ ಉಕ್ಕಿ ಹರಿತಾ ಇರುವಂಥದ್ದು. ಈ ನದಿ ಪಾತ್ರದಲ್ಲಿರ್ತಕ್ಕಂಥ ಜಮೀನುಗಳಿಗೆ ಸದ್ಯ ನೀರು ನುಗ್ಗಿರುವಂಥ ದೃಶ್ಯ ಕೂಡ ತಾವು ನೋಡ್ಬೋದು. ಸುಮಾರು ಆ ರಾಯಚೂರು ತಾಲೂಕಿನ ಏನು ಕೊರ್ವಿಹಾಳ ಗ್ರಾಮ ಇದೆ, ಇದ್ರ ವ್ಯಾಪ್ತಿಗೆ ಬರ್ತಕ್ಕಂಥ ಸುಮಾರು ನೂರಾರು ಎಕರೆ ಭತ್ತ ಏನು ಬೆಳೆಯಲಾಗಿತ್ತು ಸಂಪೂರ್ಣವಾಗಿ ಜಲಾವೃತ ಆಗಿರುವಂಥದ್ದು. ಕೆಲವೊಂದು ಕಡೆ ಗದ್ದೆಗಳೇ ಮುಳುಗಿ ಹೋಗಿರುವಂಥದ್ದು. ದೃಶ್ಯದಲ್ಲಿ ತಾವು ನೋಡಿದ್ರೆ ಯಾವ ರೀತಿ ಪ್ರವಾಹದ ಒಂದು ದುಸ್ಥಿತಿ ಇದೆ ಅನ್ನುವಂಥದ್ದು ತಮಗೆ ಗೊತ್ತಾಗುತ್ತೆ. ಎಲ್ಲೊಂದ್ ಕಡೆ ರೈತರು ಅಳಲನ್ನ ತೋಡ್ಕೋತಾ ಇದ್ದಾರೆ. ಈವರೆಗೂ ಕೂಡ ಅಂದ್ರೆ ಈ ಮಟ್ಟಕ್ಕೆ ಪ್ರವಾಹ ಬಂದರೂ ಕೂಡ ಯಾರು ಈ ಬಗ್ಗೆ ಗಮನ ಹರಿಸ್ತಿಲ್ಲ ಅಂತ ಅಳಲನ್ನ ತೋಡ್ಕೋತಾ ಇದ್ದಾರೆ. ದೃಶ್ಯ ದೃಶ್ಯದಲ್ಲಿ ತಾವು ನೋಡ್ಬೋದು, ಕಣ್ಣು ಹಾಯಿಸಿದ ಉದ್ದಕ್ಕೂ ಕೂಡ ಎಲ್ಲೊಂದ್ ಕಡೆ ನೀರಿನ ಅಭ್ರವೇ ಕಾಣಸಿಗುತ್ತೆ. ಇದು ರಾಜ್ಯದ ಕಟ್ಟ ಕಡೆಯ ಗ್ರಾಮ ಕೂಡ ಹೌದು. ಪಕ್ಕದಲ್ಲಿ ಅಂದ್ರೆ ನದಿ ಆ ಭಾಗಕ್ಕೆ ಹೋದ್ರೆ ತೆಲಂಗಾಣ ಬರುತ್ತೆ. ಎಲ್ಲೊಂದ್ ಕಡೆ ಅಧಿಕಾರಿಗಳು ದಿವ್ಯ ನಿರ್ಲಕ್ಷ್ಯಕ್ಕೆ ಎಲ್ಲೊಂದ್ ಕಡೆ ಪ್ರತಿ ಬಾರಿ ಪ್ರವಾಹದ ಭೀತಿಯಲ್ಲಿ ನಾವು ಸಿಲುಕ್ ಹಾಕೋತೀವಿ, ಎಲ್ಲೊಂದ್ ಕಡೆ ಬೆಳೆ ನಾಶ ಆಗುತ್ತೆ, ಅದರ ಸೂಕ್ತ ಪರಿಹಾರವೇ ಸಿಗೋದಿಲ್ಲ ಅಂತೇಳಿ ರೈತರು ಅಳಲನ್ನ ತೋಡ್ಕೋತಾ ಇದ್ದಾರೆ. ಮತ್ತೊಂದು ಬದಿಯಲ್ಲಿ ನಿಮ್ಗೆ ತೋರಿಸ್ತಾ ಹೋಗ್ತೀನಿ ಯಾವ ರೀತಿ ಭತ್ತ ಸಂಪೂರ್ಣವಾಗಿ ಜಲಾವೃತ ಆಗಿದೆ ಭತ್ತದ ಗದ್ದೆಗಳು ಅನ್ನುವಂಥದ್ದು. ದೃಶ್ಯದಲ್ಲಿ ರೈತ ಏನಿದ್ದಾನೆ ಆತ ಅರ್ಧದಷ್ಟು ನೀರು ನಿಂತ್ಕೊಂಡಿರುವಂಥದ್ದು. ಅಂದ್ರೆ ಹಲವು ಕಡೆಗಳಲ್ಲಿ ಜಲಾವೃ ಜಲಾವೃತ ಆದ್ರೆ ಮತ್ತೊಂದು ಕಡೆಗಳಲ್ಲಿ ಎಲ್ಲೊಂದ್ ಕಡೆ ಭತ್ತ ಭತ್ತದ ಏನು ಗದ್ದೆ ಇದಾವೆ ಸಂಪೂರ್ಣವಾಗಿ ಮುಳುಗಡೆ ಆಗಿರುವಂಥದ್ದು. ರೈತರು ಅಂದ್ರೆ ಈ ಮಟ್ಟಕ್ಕೆ ನೀರಿದಾವೆ. ಪ್ರತಿ ಬಾರಿ ಅಂದ್ರೆ ಪ್ರಾಥಮಿಕ ಹಂತದಲ್ಲೇ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟಿದ್ವಿ. ಅಂದ್ರೆ ಹಂತ ಹಂತವಾಗಿ ನೀರಿನ ಪ್ರಮಾಣ ಜಾಸ್ತಿ ಆಗ್ತಾ ಇದೆ, ಕೂಡಲೇ ಈ ಬಗ್ಗೆ ಏನಾದರೂ ಒಂದು ಸೂಕ್ತ ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ವಿ. ಆದ್ರೆ ಯಾರು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ತಿಲ್ಲ ಅಂತ ಆರೋಪ ಮತ್ತು ಅಳಲನ್ನ ತೋಡ್ಕೋತಿದೆ ರೈತರಿದ್ದಾರೆ. ಅವ್ರು ಮಾತಾಡ್ಸುವಂತ ಪ್ರಯತ್ನ ಮಾಡ್ತೀನಿ. ಸರಿ ಹೇಳಿ, ಏನು ಭೀಮಾ ನದಿಗೆ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಬಿಟ್ಟಿದ್ದಾರೆ, ಸಂಪೂರ್ಣ ನೂರಾರು ಎಕರೆ ಭತ್ತ ಏನು ಗದ್ದೆ ಇತ್ತು ಎಲ್ಲವೂ ಕೂಡ ನಾಶ ಆಗೋಗಿರುವಂಥದ್ದು, ಏನ್ ಹೇಳ್ತೀರಿ ಅಂತ?
ಸರ, ಇದು ಇದು ಒಂದು ಬಾರಿದಲ್ಲ ರೀ, ಇದು ಪ್ರತಿ ಸಾರಿ ನಮಗೆ ಮಲ್ತಾಯಿ ಧೋರಣೆ ಇದೆ. ಈ ಭಾಗದಲ್ಲಿ ನಾವೇನಪ್ಪ ಅಂತಂದರೆ ಯಾರೇ ಆಗಲಿ, ಸಾರ್ವಜನಿಕ ಪ್ರತಿನಿಧಿಗಳಾಗಲಿ ಮತ್ತು ಅಧಿಕಾರಿಗಳಾಗಲಿ, ನಮ್ಮ ಕಷ್ಟ ನಷ್ಟಗಳಿಗೆ ಯಾರೂ ಬೆಲೆನೇ ಇಲ್ಲ. ನಾವು ಇದನ್ನು ಭಾಳ ಗೌರವವಾಗಿ ಖಂಡಿಸ್ತೀವಿ ಸರ್. ಇದುವರೆಗೂ ನಮ್ಮ ರೈತರು ಇಲ್ಲಿ ಜೀವ ಅಂಗಿನಲ್ಲಿ ಇಟ್ಕೊಂಡು ರಾತ್ರಿ ಅಂದೇ ಹಗಲಂದೇ ಬೆಳೆದಂಥ ಬೆಳೆಗೆ ಈ ಥರ ಆದರೆ ಅವರ ಪರಿಸ್ಥಿತಿ ಭಾಳ ಗಂಭೀರ ಇದೆ. ಇದಕ್ಕೆ ಅವಲಂಬಿತ ಆಗಿ ಬದುಕಂಥ ಕುಟುಂಬಗಳು ನಮ್ಮವೆಲ್ಲ. ಇದನ್ನು ಈ ಥರ ನೀವು ನಿರ್ಲಕ್ಷ್ಯ ವಹಿಸಿದರೆ ನಾವು ಏನು ಮಾಡಬೇಕಾಗ್ತದೆ? ಇದಕ್ಕೆ ನಮಗೆ ಶಾಶ್ವತ ಪರಿಹಾರ ಕೊಟ್ಟರೆ ನಾವು ಇದಕ್ಕೇನೋ ಒಂದು ಪರಿಹಾರ ಕಂಡು ಹಿಡ್ಕೊತೀವಿ. ಇವಾಗ ಪ್ರತಿ ಸಾರಿ ನಾವು ಹಾಕಿದಂಥ ಬೆಳೆಗೆ ಈ ಥರ ನಷ್ಟ ಆದರೆ ರೈತರು ವಿಷ ಸೇವನೆ ಮಾಡೋದು ಒಂದೇ ಬಾಕಿ, ನಮ್ಮ ಜೀವಕ್ಕೆ ಏನು ಬೆಲೆ ಇಲ್ದಂಗೆ ಆಗಿದೆ. ಇದನ್ನು ನಾವು ಗೌರವವಾಗಿ ಖಂಡಿಸ್ತೀವಿ. ಸರ್ಕಾರ ನಮಗೆ ಭಾಳ ಮಲ್ತಾಯಿ ಧೋರಣೆ ಮಾಡ್ತಾ ಇದೆ. ಸ್ಥಳೀಯ ಶಾಸಕರಿಗೂ ಹಾಗೂ ಈ ಸರ್ಕಾರಕ್ಕೂ ನಾವು ಧಿಕ್ಕರಿಸ್ತೀವಿ. ಇದನ್ನು ನಮಗೆ ನ್ಯಾಯ ಕೊಡಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತ ಸರ್.
ಇದು ಇಲ್ಲಿರುವಂತ ರೈತರು ಹೇಳ್ತಾ ಇರುವಂತದ್ದು. ಎಲ್ಲೊಂದ್ ಕಡೆ ಸಾಕಷ್ಟು ರೀತಿಯಲ್ಲಿ ಸಮಸ್ಯೆ ಉಂಟಾಗ್ತಾ ಇದೆ. ನಾವು ಈ ಗದ್ದೆಗಳನ್ನ ನಂಬ್ಕೊಂಡೇ ಜೀವನ ಮಾಡ್ತೀವಿ, ಆದ್ರೆ ಸಂಪೂರ್ಣವಾಗಿ ಈ ಬಾರಿ ಇಡೀ ಗದ್ದೆಗಳಿಗೆ ಸಂಪೂರ್ಣ ನೀ ಏನು ನೀರು ತುಂಬಿಕೊಂಡು ಹಾಳಾಗಿ ಹೋಗಿರುವಂತದ್ದು. ಎಲ್ಲೊಂದ್ ಕಡೆ ಸರ್ಕಾರದ ಒಂದು ಧೋರಣೆ ಮತ್ತು ಅಧಿಕಾರಿಗಳ ಧೋರಣೆ ವಿರುದ್ಧ ನಾವು ಅವರ ಧೋರಣೆಯನ್ನ ಖಂಡಿಸ್ತೀವಿ ಅನ್ನುವಂಥ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ವಾಸುದೇವ್ ಜೊತೆ ಭೀಮೇಶ್ ಪೂಜಾರಿ, ಟಿವಿ ನೈನ್ Raichur.